ಜಯ ಶ್ರೀ ಗಣೇಶ. ಸ್ವಾಗತ ನಮ್ಮ ಆಸ್ಟ್ರೋ ರಾಶಿ ಚಾನೆಲ್ಗೆ. ಇಂದಿನ ವಿಡಿಯೋದಲ್ಲಿ ವೃಷಭ ರಾಶಿಯವರಿಗೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ತಿಂಗಳಲ್ಲಿ ಯಾವ ರೀತಿಯ ಶುಭ ಫಲಗಳು ದೊರೆಯಲಿವೆ ಎಂದು ತಿಳಿಯೋಣ ಬನ್ನಿ. ಉದ್ಯೋಗ. ಈ ತಿಂಗಳು ವೃಷಭ ರಾಶಿಯವರಿಗೆ ಉದ್ಯೋಗ ಕ್ಷೇತ್ರದಲ್ಲಿ ಬೆಳವಣಿಗೆಯ ಕಾಲ. ಕೆಲಸದಲ್ಲಿ ನಿಮ್ಮ ಶ್ರಮ ಗುರುತಿಸಲ್ಪಡುತ್ತದೆ. ಹಳೆಯ ಪ್ರಯತ್ನಗಳ ಫಲ ದೊರೆಯುತ್ತದೆ. ಹೊಸ ಅವಕಾಶಗಳು ಬರಬಹುದು. ವಿಶೇಷವಾಗಿ ಸರ್ಕಾರ ಅಥವಾ ಖಾಸಗಿ ಕೆಲಸಗಳಲ್ಲಿ ಪ್ರಗತಿ ಕಾಣಬಹುದು. ವ್ಯವಹಾರ ಮಾಡುವವರು ಹೊಸ ಒಪ್ಪಂದಗಳಿಂದ ಲಾಭ ಪಡೆಯುತ್ತಾರೆ. ಸಹೋದ್ಯೋಗಿಗಳಿಂದ ಸಹಕಾರವೂ ಸಿಗುತ್ತದೆ. ಹಣಕಾಸು. ಹಣಕಾಸಿನ ವಿಚಾರದಲ್ಲಿ ಅಕ್ಟೋಬರ್ ತಿಂಗಳು ಸ್ಥಿರವಾಗಿದೆ. ಹಳೆಯ ಸಾಲಗಳು ತೀರಬಹುದು. ಹೊಸ ಆದಾಯದ ದಾರಿಗಳು ತೆರೆಯಬಹುದು. ಕುಟುಂಬದ ಖರ್ಚುಗಳು ಸ್ವಲ್ಪ ಹೆಚ್ಚಾಗಬಹುದು. ಆದ್ದರಿಂದ ಮುಂಚಿತ ಯೋಜನೆ ಮಾಡಿಕೊಳ್ಳಿ. ಹೂಡಿಕೆ ಮಾಡಿದರೆ ಉತ್ತಮ ಲಾಭ ದೊರೆಯುವ ಸೂಚನೆ ಇದೆ. ಪ್ರೀತಿ ಮತ್ತು ಸಂಬಂಧ. ವೃಷಭ ರಾಶಿಯವರ ಪ್ರೀತಿ ಜೀವನ ಈ ತಿಂಗಳು ಶಾಂತ ಮತ್ತು ಆನಂದಕರವಾಗಿರುತ್ತದೆ. ಪ್ರೀತಿಯವರು ಪರಸ್ಪರ ವಿಶ್ವಾಸ ಹೆಚ್ಚಿಸಿಕೊಳ್ಳುತ್ತಾರೆ. ವಿವಾಹಿತರಿಗೆ ಕುಟುಂಬದಲ್ಲಿ ಸಂತೋಷದ ಘಟನೆಗಳು ಸಂಭವಿಸಬಹುದು. ಹೊಸ ಪ್ರೇಮ ಸಂಬಂಧ ಆರಂಭಿಸುವವರಿಗೆ ಸಹ ಅನುಕೂಲಕರ ಸಮಯ. ಕುಟುಂಬ. ಕುಟುಂಬದಲ್ಲಿ ಸೌಹಾರ್ದಯುತ ವಾತಾವರಣ ಇರುತ್ತದೆ. ಹಿರಿಯರ ಆಶೀರ್ವಾದದಿಂದ ಕಾರ್ಯಗಳು ಯಶಸ್ವಿಯಾಗುತ್ತವೆ. ಮನೆಗೆ ಹೊಸ ಖರೀದಿಗಳು ಅಥವಾ ಪುನರ್ನವೀಕರಣದ ಚಟುವಟಿಕೆಗಳು ನಡೆಯಬಹುದು. ಆರೋಗ್ಯ. ಆರೋಗ್ಯ ದೃಷ್ಟಿಯಿಂದ ಈ ತಿಂಗಳು ಉತ್ತಮವಾಗಿದೆ. ಆದರೆ ಜಲಜ್ವರ ಅಥವಾ ದೇಹದ ಆಯಾಸದಿಂದ ಎಚ್ಚರಿಕೆಯಿಂದಿರಿ. ಹಸಿರು ತರಕಾರಿಗಳು, ನೀರು ಮತ್ತು ವಿಶ್ರಾಂತಿ ಇದು ನಿಮಗೆ ಶಕ್ತಿ ಮತ್ತು ಶಾಂತಿ ನೀಡುತ್ತದೆ. ಶುಭ ಸಲಹೆಗಳು. ಅಕ್ಟೋಬರ್ ತಿಂಗಳಲ್ಲಿ ಶನಿವಾರದಂದು ಶಿವನ ಧ್ಯಾನ ಅಥವಾ ಹಾಲು ಅರ್ಪಣೆ ಮಾಡುವುದು ಶುಭಕರ. ಹಸಿರು ಅಥವಾ ಬಿಳಿ ಬಣ್ಣದ ಉಡುಪು ಧರಿಸುವುದು ಧನಾತ್ಮಕ ಶಕ್ತಿ ನೀಡುತ್ತದೆ. ಶುಭ ಅಂಕ ಆರು, ಶುಭ ಬಣ್ಣ ಹಸಿರು, ಶುಭ ದಿನ ಬುಧವಾರ. ಕೊನೆಯದಾಗಿ, ಇದು ವೃಷಭ ರಾಶಿಯವರ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ರಾಶಿಫಲಗಳು. ನಿಮ್ಮ ಜೀವನದಲ್ಲಿ ಸಂತೋಷ, ಲಾಭ ಮತ್ತು ಸಮಾಧಾನ ಸದಾ ಇರಲಿ. ವಿಡಿಯೋ ಇಷ್ಟ ಆಯಿತೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ಶುಭಫಲಗಳೊಂದಿಗೆ ಭೇಟಿ ಆಗೋಣ. ಜಯ ಶ್ರೀ ಗಣೇಶ. ಧನ್ಯವಾದಗಳು.